ಎಲ್ಲರಿಗೂ ಕ್ರಿಯೇಟಿವ್ ಚಾನಲ್ಗೆ ಸ್ವಾಗತ. ಇವತ್ತು ಎಳ್ಳಿಕಾಯಿ ಉಪ್ಪಿನಕಾಯಿ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಕೊಡಿ. ನಾನು ಒಂದು 11 ಎಳ್ಳಿಕಾಯಿ ತೊಗೊಂಡಿದ್ದೀನಿ, 10-11. ಈಗ ಒಂದು 10 ಎಳ್ಳಿಕಾಯಿ ಹಚ್ಕೊತಾ ಇದ್ದೀನಿ. ಚೆನ್ನಾಗಿ ತೊಳೆದ್ಬಿಟ್ಟು ನೀರಿಲ್ದಂಗೆ ಒರೆಸ್ಕೋಬೇಕು. ಒರೆಸ್ಕೊಂಡು ಹಚ್ಕೋಬೇಕು, ನೀರು ಒಂಚೂರು ಇರಬಾರ್ದು. ಈಗ ಬೀಜ ತಕ್ಕೊತಾ ಇದ್ದೀನಿ. ಬೀಜ ಎಷ್ಟಾಗುತ್ತೋ ಅಷ್ಟು ತಕ್ಕೋಬೇಕು, ಇಲ್ಲದಿರೋ ಉಪ್ಪಿನಕಾಯಿ ತುಂಬ ಬರೀ ಬೀಜನೇ ಇರುತ್ತೆ. ಈಗ ಉದ್ದಕ್ಕೆ ಈ ರೀತಿ ಹಚ್ಕೊತಾ ಇದ್ದೀನಿ. ಒಂದೇ ಸಮನಾಗಿ ಹಚ್ಕೊಂಡ್ರೆ ಎಲ್ಲ ಚೆನ್ನಾಗಿರುತ್ತೆ ಉಪ್ಪಿನಕಾಯಿ. ಒಂದು ದಪ್ಪ ಸಣ್ಣ ಹಚ್ಕೊಳೋದಕ್ಕಿಂತ ಒಂದೇ ಸಮನಾಗಿ ಹಚ್ಕೋಬೇಕು. ನೋಡಿ, ಈ ರೀತಿ ಹಚ್ಚಿಟ್ಕೊಂಡಿದ್ದೀನಿ ನಾನೆಲ್ಲ. ಬೀಜನೂ ತಕ್ಕೊಂಡಿದ್ದೀನಿ. ಈ ರೀತಿ ಉದ್ದಕ್ಕೆ ಹಚ್ಚಿಟ್ಕೊಂಡಿದ್ದೀನಿ. ತಿನ್ನೋಕೆ ಚೆನ್ನಾಗಿರುತ್ತೆ ಉದ್ದಕ್ಕಿದ್ರೆ. ನೋಡಿ, ಬೀಜ ಎಷ್ಟೊಂದಿದೆ. ಒಂದೊಂದು ಬೀಜ ಇದ್ದರೂ ಪರವಾಗಿಲ್ಲ. ನಾನು ಒಂದು ಎಳ್ಳಿಕಾಯಿ ಇರಿಸ್ಕೊಂಡಿದ್ದೀನಿ. ಇದು ರುಬ್ಬೇಕಾದ್ರೆ ಹಿಂಡ್ಕೊಳ್ಳೋಣ ಅಂತ, ನೀರು ಹಾಕಂಗಿಲ್ವಲ್ಲ, ಅದಕ್ಕೆ ರಸ ಹಾಕ್ಕೊಂಡು ಹಿಂಡ್ಕೊಳ್ಳೋಣ ಅಂತ ಒಂದು ಹಂಗೆ ಇಟ್ಕೊಂಡಿದ್ದೀನಿ. ನೀವು ನಿಂಬೆಹಣ್ಣು ಇದ್ದರೆ ನಿಂಬೆಹಣ್ಣು ಬೇಕಾದ್ರೆ ಹಾಕ್ಕೋಬೋದು. ಈಗ ಇದಕ್ಕೆ ನಾನು ಒಂದು ದಿವಸ ಉಪ್ಪು ಹಾಕ್ಬಿಟ್ಟು ನೆನೆ ಹಾಕ್ತಾಯಿದ್ದೀನಿ. ನೋಡಿ, ಇದಕ್ಕೆ ಒಂದು ನೀವು ಯಾವುದಿರುತ್ತೋ ಅದಕ್ಕೆ ಹಾಕ್ಕೊಳ್ಳಿ. ಪ್ಲಾಸ್ಟಿಕ್ ಇದ್ದರೆ ಪ್ಲಾಸ್ಟಿಕ್ಕು, ಗಾಜಿಂದಿದ್ದರೆ ಗಾಜಿಂದು. ನಾನು ಇದಕ್ಕೆ ಒಂದು 4 ಹಿಡಿಯಷ್ಟು ಉಪ್ಪು ಹಾಕ್ಕೊತಾ ಇದ್ದೀನಿ. ಒಂದು 10 ಎಳ್ಳಿಕಾಯಿ ಇದೆ, 4 ಹಿಡಿಯಷ್ಟು ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು ಎಲ್ಲದಕ್ಕೂ. ಎಲ್ಲದಕ್ಕೂ ಮಿಕ್ಸ್ ಮಾಡಿಕೊಂಡು ನಾನು ಪುಟ್ಟದೊಂದು ಜಾಡಿ ಇದೆ, ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಒಂದಿನ ಬೇಕಾದ್ರೂ ನೆನೆಹಾಕ್ಬೋದು ಉಪ್ಪಲ್ಲಿ, 2 ದಿನ ಬೇಕಾದ್ರೂ ನೆನೆಸ್ಬೋದು, ಚೆನ್ನಾಗಿರುತ್ತೆ. ಚೆನ್ನಾಗಿ ನೀರೆಲ್ಲ ಬಿಟ್ಕೊಳ್ಳುತ್ತೆ. ನಾನು ತಳಕ್ಕೆ ಉಪ್ಪು ಹಾಕಿ ಇಟ್ಕೊಂಡಿದ್ದೀನಿ. ಉಪ್ಪು ಹಾಕ್ಕೊಂಡು ಇಟ್ಕೊಂಡು ಅದಕ್ಕೆ ಹಾಕ್ಕೊತಾ ಇದ್ದೀನಿ. ಈ ರೀತಿ ಉಪ್ಪಿನಕಾಯಿ ಮಾಡೋದ್ರಿಂದ ವರ್ಷ ಆದರೂ ಉಪ್ಪಿನಕಾಯಿ ಕೆಡಲ್ಲ. ನೀರೆಲ್ಲೂ ಹಾಕ್ಬಾರ್ದು, ನೀರು ಏನಕ್ಕೂ ತಗಲಬಾರ್ದು, ಆ ರೀತಿ ಇಕ್ಕಬೇಕು. ನೋಡಿ, ಈ ರೀತಿ ಹಾಕ್ಕೊಂಡು ಮೇಲೊಂದು ಸ್ವಲ್ಪ ಉಪ್ಪು ಹಾಕಿ ಮುಚ್ಚಿಬಿಟ್ಟು ಇಡೋಣ. ಮುಚ್ಚಿಬಿಟ್ಟು ನಾನು ಇದಕ್ಕೆ ಒಂದು ಬಟ್ಟೆ ಸುತ್ತಿಡ್ತೀನಿ. ಹುಳಿಗೆ ಈ ಸಣ್ಣ ನೊಣ ಎಲ್ಲ ಓಡಾಡ್ತಿರ್ತವೆ, ಅದಕ್ಕೋಸ್ಕರ ಈ ರೀತಿ ಒಂದು ಬಟ್ಟೆ ಸುತ್ತಿ ಇಟ್ಕೊಂಡಿರ್ತೀನಿ ನಾನು. ಒಂದಿನ ಎಲ್ಲ ನೆಂದ ನಂತರ ಖಾರ ರುಬ್ಬಾಕೋಣ. ನಾನು ಒಂದಿನ ನೆನೆ ಹಾಕಿದ್ದೆ. ಈಗ ನೋಡಿ, ಒಂದು ಸ್ಪೂನಷ್ಟು ಸಾಸಿವೆ, ಜೀರಿಗೆ 1.5 ಸ್ಪೂನು, ಮೆಂತ್ಯ 1 ಸ್ಪೂನು, ಒಂದು 5-6 ಬೆಳಗ್ಗೆ ಮೆಣಸಿನ್ಕಾಯಿ, ಖಾರಕ್ಕೆ ಮೆಣಸಿನ್ಕಾಯಿ ಎಷ್ಟು ಬೇಕೋ ನೋಡಿ ಹಾಕ್ಕೊಳ್ಳಿ. ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ತಗೊಂಡಿದ್ದೀನಿ. ಈಗ ಮೆಂತ್ಯ, ಸಾಸಿವೆ, ಜೀರಿಗೆ ಹುರ್ಕೊತಾ ಇದ್ದೀನಿ. ಕಡಿಮೆ ಉರಿ ಇಟ್ಕೊಂಡು ಚೆನ್ನಾಗಿ ಹುರ್ಕೊಳ್ಳೋಣ, ಸೀಸೋದು ಬೇಡ.
ನೋಡಿ, ಆಗಿದೆ, ಕೆಂಪಗಾಗಿದೆ. ಅದನ್ನು ತಕ್ಕೊಂಡು ಈಗ ಮೆಣಸಿನ್ಕಾಯಿ ಹುರ್ಕೊತಾ ಇದ್ದೀನಿ. ಮೆಣಸಿನ್ಕಾಯಿನಷ್ಟೇ ಕಡಿಮೆ ಉರಿಯಲ್ಲೇ ಹುರ್ಕೊಳ್ಳೋಣ. ನಂತರ ಅದು ಮೆಣಸಿನ್ಕಾಯಿನೂ ತಕ್ಕೊಂಡು ಇದರಲ್ಲೇ ಒಗ್ಗರಣೆ ಹಾಕ್ಕೊತಾ ಇದ್ದೀನಿ ನಾನು. ಎಣ್ಣೆ ನೀವು ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕ್ಕೊಳ್ಳಿ, ಎಣ್ಣೆ ಹಾಕ್ಕೊಂಡಷ್ಟು ಚೆನ್ನಾಗಿರುತ್ತೆ. ನಾನೊಂದು ಇಲ್ಲೊಂದು 6-7 ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೀನಿ ಅಷ್ಟೇ. ಈಗ ಇದಕ್ಕೆ ಸಾಸಿವೆ ಹಾಕ್ಕೊತಾ ಇದ್ದೀನಿ. ಸಾಸಿವೆ ಸ್ವಲ್ಪ ಹಾಕ್ಕೊಂಡು ಸಿಡಿದ ಮೇಲೆ ನೀವು ಕರ್ಬೇವಿನ ಸೊಪ್ಪು ಇಷ್ಟ ಹಾಕ್ಕೊಳ್ಳಿ, ನಾನು ಕರ್ಬೇವಿನ ಸೊಪ್ಪು ಹಾಕ್ಕೊತಿಲ್ಲ. ಮೆಣಸಿನ್ಕಾಯಿ ಹಾಕ್ಕೊತಾ ಇದ್ದೀನಿ. ಒಂದೆರಡು ಮೆಣಸಿನ್ಕಾಯಿ ಮುರಿದಿಟ್ಕೊಂಡಿದ್ದೆ, ಹಾಕ್ಕೊಂಡು ಇದು ಆರಕ್ಕೆ ಬಿಡೋಣ. ಅಷ್ಟರಲ್ಲಿ ಇದನ್ನೆಲ್ಲ ರುಬ್ಕೊಳ್ಳೋಣ. ಒಂದು 3 ಗೆಡ್ಡೆಯಷ್ಟು ಬೆಳ್ಳುಳ್ಳಿ ಮತ್ತು ಹುರ್ಕೊಂಡಿದ್ವಲ್ಲ ಮೆಂತ್ಯ, ಸಾಸಿವೆ, ಜೀರಿಗೆ ಅದನ್ನು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಮತ್ತು ಮೆಣಸಿನ್ಕಾಯಿ ಮುರಿದು ಹಾಕ್ಕೊಳ್ಳೋಣ, ಇಲ್ಲದಿದ್ರೆ ಜಾರಲ್ಲಿ ಸಿಗಲ್ಲ. ಈಗ ತರಿ ತರಿಯಾಗಿ ರುಬ್ಕೊಂಡಿದ್ದೀನಿ ನೋಡಿ. ಈಗ ಒಂದು ಎಳ್ಳಿಕಾಯಿ ತೆಗೆದಿಟ್ಕೊಂಡಿದ್ನಲ್ಲ, ಅದು ರಸ ಹಿಂಡ್ಕೊತಾ ಇದ್ದೀನಿ. ನೀವು ನಿಂಬೆಹಣ್ಣು ರಸ ಇದ್ದರೂ ಸಹ ಹಾಕ್ಕೋಬೋದು, ಇದರಲ್ಲೇ ರಸ ಜಾಸ್ತಿ ಇದೆ, ನನಗೆ ಅದಕ್ಕೋಸ್ಕರ ಇದನ್ನೇ ಹಾಕ್ಕೊತಾ ಇದ್ದೀನಿ. ಹಾಕ್ಕೊಂಡು ಈಗ ನುಣ್ಣಗೆ ರುಬ್ಕೊಳ್ಳೋಣ. ನೋಡಿ, ನಾನು ರುಬ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ನುಣ್ಣಗಾಗಿದೆ. ಈಗ ಇದನ್ನು ಒಂದಿನ ನೆನೆ ಹಾಕಿದ್ನಲ್ಲ ನೋಡಿ ಎಷ್ಟು ಕಮ್ಮಿ ಆಗಿದೆ, ತುಂಬ ಇತ್ತು ಅದು ನೆನ್ಕೊಂಡು ಸ್ವಲ್ಪ ಕಮ್ಮಿ ಆಗಿದೆ. ಈಗ ಇದನ್ನು ಒಂದು ಪ್ಲೇಟ್ಗೆ ಎಲ್ಲ ತಕ್ಕೊತಾ ಇದ್ದೀನಿ, ಒಂದು ತಟ್ಟೆಗೆ ತಕ್ಕೊಂಡು ಈ ರುಬ್ಕೊಂಡಿರೋ ಖಾರನ ಹಾಕ್ಕೊತಾ ಇದ್ದೀನಿ. ಯಾವಾಗಲೂ ಕೈಯಲ್ಲಿ ಮುಟ್ಟಬಾರ್ದು. ಇವಾಗ ಉಪ್ಪಿನಕಾಯಿ ಹಾಕ್ಬೇಕಾದ್ರೆ ಮಾತ್ರ ಮಿಕ್ಸ್ ಮಾಡೋಕ್ಕೆ ಕೈಯಾಗ ಮುಟ್ಟಬೇಕು. ಪ್ರತಿ ಸರಿ ಉಪ್ಪಿನಕಾಯಿ ತಕ್ಕೋಬೇಕಾದ್ರೆ ಸ್ಪೂನಲ್ಲಿ, ವುಡನ್ ಸ್ಪೂನಲ್ಲೋ ಇಲ್ಲಿರೋ ಮಾಮೂಲಿ ಸ್ಪೂನಲ್ಲೋ ತಕ್ಕೋಬೇಕು. ನೀರಿಲ್ದಂಗೆ ಒರೆಸ್ಬಿಟ್ಟು ತಕ್ಕೋಬೇಕು. ಖಾರ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಈಗ ಒಗ್ಗರಣೆನೂ ಸಹ ಹಾಕ್ಕೊತಾ ಇದ್ದೀನಿ. ನೀವು ಇಲ್ಲೇ ಅರಿಶಿನ ಪುಡಿ ಹಾಕ್ಕೊಳ್ಳಿ, ನಾನು ಮರ್ತುಬಿಟ್ಟಿದ್ದೆ, ಅದಕ್ಕೋಸ್ಕರ ಲಾಸ್ಟ್ಗೆ ಹಾಕ್ಕೊತಾ ಇದ್ದೀನಿ. ಅರಿಶಿನ ಪುಡಿನೂ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ರೀತಿ ಮಾಡ್ಕೊಂಡು ನೋಡಿ, ಟೇಸ್ಟು ಚೆನ್ನಾಗಿರುತ್ತೆ. ಇದು ಪಿತ್ತಕ್ಕೂ ಒಳ್ಳೆಯದು ಈ ರೀತಿ ಉಪ್ಪಿನಕಾಯಿ ಮಾಡ್ಕೊಳೋದ್ರಿಂದ. ಈಗೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದೇ ಜಾಡಿಗೆ ಹಾಕ್ಕೊತಾ ಇದ್ದೀನಿ ನಾನು. ನೋಡಿ, ಹಾಕ್ಕೊಂಡಿದ್ದೀನೆಲ್ಲ. ಈಗ ಅದೇ ರೀತಿ ಮುಚ್ಚಿಬಿಟ್ಟು ಒಂದು ಬಟ್ಟೆ ಸುತ್ತಬಿಟ್ಟು ಇಡ್ತೀನಿ. ಒಂದೆರಡು ದಿವಸ ನೆಂದಮೇಲೆ ಒಂದು ಗಾಜಿನ ಬಾಟಲಲ್ಲಿ ತಕ್ಕೊಂಡು ಸ್ವಲ್ಪ ಸ್ವಲ್ಪನೇ ತಕ್ಕೊಂಡು ಯೂಸ್ ಮಾಡ್ಕೋಬೋದು. ಇದು ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು. ಪಿತ್ತ ಇರೋರು ಡೈಲಿ ತಿನ್ಬೋದು. ಈ ವಿಡಿಯೋ ಇಷ್ಟ ಆದಲ್ಲಿ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. Thank you.